ಅಕ್ಟೋಬರ್ ಮೂರರಂದು ಈಜಲು ಹೋಗಿ ಬಾಗೇಪಲ್ಲಿ ತಾಲೂಕಿನ ಆಚೇಪಲ್ಲಿ ಕೆರೆಯಲ್ಲಿ ಮುಳುಗಿ ಮೃತಪಟ್ಟ ವಿದ್ಯಾರ್ಥಿಗಳ ಮನೆಗಳಿಗೆ ಶಾಸಕ ಸುಬ್ಬಾರೆಡ್ಡಿ ಭೇಟಿ ನೀಡಿ ಮೃತಪಟ್ಟ ವಿದ್ಯಾರ್ಥಿಗಳ ಮೂರು ಕುಟುಂಬಗಳಿಗೆ ವೈಯಕ್ತಿಕವಾಗಿ ಮೂರು ಲಕ್ಷ ರುಗಳ ಸಹಾಯಧನ ನೀಡಿ ನಿಮ್ಮ ಜೊತೆ ನಾನಿದ್ದೇನೆ ಎಂದು ಧೈರ್ಯ ತುಂಬಿದ್ದಾರೆ. ಇತ್ತೀಚೆಗೆ ತಾಲೂಕಿನ ಆಚೇಪಲ್ಲಿ ಕೆರೆಯಲ್ಲಿ ಮುಳುಗಿ ಮೃತಪಟ್ಟ ದಲಿತ ಕಾಲೋನಿಯ ಮೃತ ಮೂರು ಕುಟುಂಬಗಳ ಮಕ್ಕಳ ಮನೆಗೆ ಶಾಸಕ ಎಸ್ಎನ್ ಸುಬ್ಬಾರೆಡ್ಡಿ ಭೇಟಿ ನೀಡಿ ಧೈರ್ಯ ತುಂಬಿ ಆರ್ಥಿಕ ಸಹಾಯ ಮಾಡಿದರು. ತಾಲೂಕಿನ ಯಲ್ಲಂಪಲ್ಲಿ ಗ್ರಾಮ ಪಂಚಾಯಿತಿ ವ್ಯಾಪ್ತಿಯ ಆಚೇಪಲ್ಲಿ ಗ್ರಾಮದ ನಿಹಾಲ್ ರಾಜ್, ವಿಷ್ಣುವರ್ಧನ್, ಹರ್ಷವರ್ಧನ್ ಎಂಬ ಮೂರು ಜನ ವಿದ್ಯಾರ್ಥಿಗಳು ಅಕ್ಟೋಬರ್ ಮೂರರಂದು ಆಚೇಪಲ್ಲಿ ಕೆರೆಯಲ್ಲಿ ಮುಳುಗಿ ಸ್ಥಳದಲ್ಲೇ ಮೃತಪಟ್ಟಿದ್ದರು. ಇಂದು ಶಾಸಕ ಸುಬ್ಬಾರೆಡ್ಡಿ ಅವರು ಒಂದೇ ಕಡೆ ಸಮಾಧಿ ಮಾಡಿದ್ದ ಮೃತಪಟ್ಟ ವಿದ್ಯಾರ್ಥಿಗಳ ಸಮಾಧಿಗಳಿಗೆ ಭೇಟಿ ನೀಡಿ ಪೂಜೆ ಸಲ್ಲಿಸಿ ನಂತರ ಅವರ ಮನೆಗಳಿಗೆ ಬಂದು ಮೃತ ಮಕ್ಕಳ ಪೋಷಕರಿಗೆ ತಲಾ ಒಂದು ಲಕ್ಷ ರುಗಳ ಸಹಾಯಧನ ನೀಡಿ ಧೈರ್ಯ ತುಂಬಿದರು. ನಂತರ ಮಾತನಾಡಿದ ಅವರು, ವಿದ್ಯಾರ್ಥಿಗಳು ಕೆರೆಯಲ್ಲಿ ಮುಳುಗಿ ಸಾವನ್ನಪ್ಪಿರುವುದು ತುಂಬಾ ವಿಷಾದನೀಯ ಸಂಗತಿ. ಆದರೆ ಈ ಘಟನೆ ನಡೆಯಬಾರದಿತ್ತು. ಮುಂದಿನ ದಿನಗಳಲ್ಲಿ ಇಂತಹ ಘಟನೆಗಳು ನಡೆಯಬಾರದು. ಯಾವುದೇ ಕಾರಣಕ್ಕೂ ಪೋಷಕರು ತಮ್ಮ ಮಕ್ಕಳು ಕೆರೆ ಕುಂಟೆ ಕಡೆ ಹೋಗದ ಹಾಗೆ ಜಾಗೃತಿ ವಹಿಸಬೇಕು. ಮೃತಪಟ್ಟ ಕುಟುಂಬಗಳ ಜೊತೆ ನಾನಿದ್ದೇನೆ. ನಾನು ವೈಯಕ್ತಿಕವಾಗಿ ಮೂರು ಕುಟುಂಬಗಳಿಗೆ ತಲಾ ಒಂದೊಂದು ಲಕ್ಷ ರುಗಳ ಆರ್ಥಿಕ ಸಹಾಯ ನೀಡಿದ್ದೇನೆ. ಜೊತೆಗೆ ಶಿಕ್ಷಣ ಇಲಾಖೆಯಿಂದ ತಲಾ ಒಂದು ಪಾಯಿಂಟ್ ಎರಡು ಐದು ಲಕ್ಷ ರುಗಳ ಪರಿಹಾರ ಮತ್ತು ಮುಖ್ಯಮಂತ್ರಿಗಳ ಕ್ಷೇಮಾಭಿವೃದ್ಧಿ ನಿಧಿಯಿಂದ ಎರಡು ಲಕ್ಷ ರುಗಳ ಪರಿಹಾರವನ್ನು ಒದಗಿಸುತ್ತೇನೆ. ಹಾಗೂ ಆ ಕುಟುಂಬಗಳ ಪೋಷಕರ ಜೀವನಕ್ಕಾಗಿ ಕೊಳವೆ ಬಾವಿ, ವಾಹನ ಸೌಕರ್ಯ, ಮನೆ ನಿರ್ಮಾಣ ಒದಗಿಸುವ ಜವಾಬ್ದಾರಿ ನನ್ನದು ಎಂದ ಅವರು.
ಒಂದು ಹದಿನೈದು ದಿವಸಗಳ ಹಿಂದೆ ಈ ಊರಲ್ಲಿ ಪಾಪ ವಿಷ್ಣುವರ್ಧನ್, ಹರ್ಷವರ್ಧನ್, ನಿಹಾಲ್, ಸ್ನೇಹಲ್ ಅಂತ ಮೂರು ಮಕ್ಕಳು ಕೆರೆಯಲ್ಲಿ ಮುಳುಗಿ ದುರ್ಮರಣ ಹೊಂದಿದ್ರು ಪಾಪ. ನಾನು ಅವತ್ತು ಹಾಸ್ಪಿಟಲ್ ಇದ್ದು ಅದೆಲ್ಲ ನೋಡಿದೆ. ಪಾಪ ಅನ್ಯಾಯ ಅನ್ನಿಸ್ತು ಆ ಕುಟುಂಬಗಳಿಗೆ. ಪಾಪ ಆ ಭಗವಂತ ಧೈರ್ಯ ಕೊಡಲಿ ಅಂತ ನಾನು ಆವತ್ತು ಆ ಭಗವಂತನಲ್ಲಿ ಬೇಡಿ, ಇವತ್ತು ಅದೇ ಬೇಡ್ತೀನಿ. ಆದರೂ ನಂದೊಂದು ಎಲ್ಲ, ಯಾಕಂದ್ರೆ ಇದಾದ್ಮೇಲೆ ನಾನು ಟಿ ವಿಯಲ್ಲಿ ನೋಡಿದಾಗ ಯಾವಾಗಲೂ ಅಲ್ಲಿ ಕೆರೆಯಲ್ಲಿ ಮೂರು ಜನ ಮುಕ್ ಸತ್ತು ಸತ್ತರು, ಇಲ್ಲಿ ಮೂರು ಜನ ಸತ್ತರು ಅಂತ ಬರ್ತದೆ. ದಯವಿಟ್ಟು ಮಕ್ಕಳ ಬಗ್ಗೆ ಜಾಗೃತಿ ಇರಲಿ ಅಂತ ಒಂದು.
ನಾನು ಇವತ್ತು ಈ ಕುಟುಂಬಗಳಿಗೆ ಅವ್ರಿಗೆ ಒಂದು ಧೈರ್ಯ ತುಂಬೋ ರೀತಿಯಲ್ಲಿ ಅವ್ರ ಜೊತೆ ಇರ್ತೀನಿ ಅಂತ ಇವತ್ತು ಅವತ್ತು ನಾನೇನು ಮಾತು ಕೊಟ್ಟಿದ್ದೆ ಆ ಪ್ರಕಾರ ಪ್ರತಿ ಕುಟುಂಬಕ್ಕೂ ಒಂದು ಲಕ್ಷ ರೂಪಾಯಿ ನಗದನ್ನು ಕೊಟ್ಟಿದ್ದೀನಿ. ಹಾಗೆ ಶಿಕ್ಷಣ ಇಲಾಖೆಯಿಂದ ಒಂದು ಕಾಲು ಕೋಟಿ ಪ್ರಪೋಸಲ್ ಕೊಟ್ಟಿದ್ದೀನಿ, ಈ ವಾರದಲ್ಲಿ ಕೊಡ್ತೀನಿ. ಮತ್ತೆ ಮಾನ್ಯ ಮುಖ್ಯಮಂತ್ರಿ ಜೊತೆ ಮಾತನಾಡಿದ್ದೀನಿ, ಒಂದೊಂದು ಮಗುಗೆ ಎರಡೆರಡು ಲಕ್ಷ ರೂಪಾಯಿ ಕೊಡಬೇಕು ಅಂತ ಅದನ್ನು ಕೊಡಿಸ್ತೀನಿ. ಅದನ್ನು ಬಿಟ್ಟು ಈ ಮೂರು ಕುಟುಂಬಗಳಿಗೆ ಜಮೀನು ಒಂದೂವರೆ ಎಕರೆವರೆಗೂ ಒಂದು ಹೆಚ್ಚು ಕಮ್ಮಿ ಐದು ಲಕ್ಷ ರೂಪಾಯಿ ವೆಚ್ಚದಲ್ಲಿ ಒಂದು ಬೋರ್ವೆಲ್ ಹಾಕ್ಸ್ತೀನಿ. ಒಬ್ಬರಿಗೆ ಜಮೀನಿಲ್ಲ ಅಂದ್ರು ಅವ್ರಿಗೆ ಮುಂದಿನ ದಿನಗಳಲ್ಲಿ ಒಂದು ವರ್ಷನ ಮಧ್ಯೆ ಟೈಮ್ ತಗೊಂಡ್ಬಿಟ್ಟು ಒಂದು ಅವ್ರಿಗೆ ಒಂದು ವೆಹಿಕಲ್ಲು ಕೊಡಿಸ್ತೀನಿ ಸರ್ಕಾರದ ವತಿಯಿಂದ. ಆ ಕುಟುಂಬದ ಜೊತೆ ಪಾಪ ಅವ್ರಿಗಾಗಿರೋ ಅನ್ಯಾಯದ ಆ ಕುಟುಂಬದ ಜೊತೆ ನಾನು ನಿಲ್ತೀನಪ್ಪ.
ಒಟ್ಟಿನಲ್ಲಿ ಮಕ್ಕಳನ್ನು ಕಳೆದುಕೊಂಡ ಪೋಷಕರ ಕುಟುಂಬಗಳ ಜೊತೆ ನಾನು ಇರುತ್ತೇನೆ ಎಂದು ಧೈರ್ಯ ತುಂಬಿದರು. Ganesh R, C T V news.